Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಬೇಕಾಗುವ ಮೆಟೀರಿಯಲ್ಸನ್ನು ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ಸ್ಯಾರಿ ಕಲರ್ ಥ್ರೆಡ್ಡನ್ನು ತಗೊಂಡಿದ್ದೀನಿ. ನಂತರ ಒಂದು ಕಟ್ಟರು, ಒಂದು ಕ್ರೋಶ ನೀಡಲು, ಎರಡು ಕುಚ್ಚು ಕಟ್ಟುವ ಸೂಜಿ ತಗೊಂಡಿದ್ದೀನಿ. ನಂತರ ಲೀಫ್ ಬೀಡ್ಸು, ಚಿಕ್ಕದು ರೌಂಡ್ ಬೀಡ್ಸನ್ನು ತಗೊಂಡಿದ್ದೀನಿ. ಇಷ್ಟು ಮೆಟೀರಿಯಲ್ಸ್ ಬೇಕಾಗುತ್ತೆ ಈ ಡಿಸೈನ್ ಹಾಕುವುದಕ್ಕೆ. ಇವಾಗ ನಾವು 6 ಲೇಯರ್ ದಾರವನ್ನು ಸುತ್ಕೊಳ್ಳೋಣ. 6 ಲೇಯರ್ ದಾರವನ್ನು ಸುತ್ಕೊಳ್ಳೋದಕ್ಕೆ ನಾನು ಇಲ್ಲಿ ಹೊಸ ಥ್ರೆಡ್ ಬಂದ್ಬಿಟ್ಟು 2 ತಗೊಬಂದಿದ್ದೆ, ಅದನ್ನು ಓಪನ್ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ. ಹಳೇದು ಕೂಡ ನನ್ನ ಹತ್ರ ಒಂದಿತ್ತು. ಈ 3 ದಾರವನ್ನು ಇದಕ್ಕೆ ಸುತ್ಕೋಬೇಕಾಗುತ್ತದೆ, ಯಾಕಂದರೆ ನಾವು 6 ಲೇಯರ್ ದಾರವನ್ನು ತಗೋಬೇಕಲ್ಲ. ಸೊ ಅದರಿಂದಾಗಿ ಇವಾಗ 3 ದಾರವನ್ನು ಸೇರಿಸ್ಬಿಟ್ಟು ಈ ರೀತಿಯಾಗಿ ಸುತ್ಕೊತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಫುಲ್ ಸುತ್ತಿದ ತಕ್ಷಣ, ಫುಲ್ ಅಂದರೆ ನಾವೊಂದು 5 to 6 metre ಸುತ್ಕೋಬೇಕಾಗುತ್ತೆ. ಅಷ್ಟಾದರೆ ನಮಗೆ ಸ್ಯಾರಿ ಫುಲ್ ಸಾಕಾಗುತ್ತೆ. ಇವಾಗ ನೋಡಿ, ಈ 3 ಲೇಯರು ಆ 3 ಲೇಯರು ಎರಡೂ ಕವನ್ನು ನಾನು ನಾಟನ್ನು ಹಾಕ್ಕೊಂಡ್ಬಿಟ್ಟು ಸ್ಯಾರಿಗೆ ಚೈನ್ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ ನೋಡಿ. 6 ಚೈನ್ಗಳನ್ನು ಹಾಕ್ಕೋಬೇಕು. 6 ಚೈನ್ ಆಗಿದ ತಕ್ಷಣ ಇಲ್ಲಿ ನಾನು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಬೀಡ್ಸನ್ನು ಹಾಕ್ಕೋಬೇಕು. ತೋರಿಸ್ತೀನಿ ನಾನು ಯಾವ ರೀತಿ ಹಾಕೋದು ಅಂತಂದ್ಬಿಟ್ಟು. ಫಸ್ಟ್ ಇಲ್ಲಿ ಒಂದೇ ಒಂದು ಲೀಫ್ ಮಾತ್ರ ಹಾಕ್ತಾಯಿದ್ದೀನಿ, ಯಾಕಂದರೆ ಫಸ್ಟ್ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ. ಸೊ ಅದರಿಂದಾಗಿ ಇವಾಗ ಇದು ಲಾಕ್ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ರೀತಿ ಬೀಡ್ಸ್ ಹಾಕ್ಕೊಳ್ಳೋದು ಅಂತಂದ್ಬಿಟ್ಟು. ನೋಡಿ, ಬೀಡ್ಸನ್ನು ಹಾಕ್ಬಿಟ್ಟು ಇವಾಗ ಲಾಕನ್ನು ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಬರುತ್ತೆ ಅದು ಬೀಡ್ಸು. ಸೆಂಟ್ರಲ್ ಬಂದುಬಿಟ್ಟು ಗ್ಯಾಪ್ ನೋಡ್ತಾ ಇದ್ದೀನಿ, ಕುಚ್ಚು ಕಟ್ಟೋದಕ್ಕಾಗುತ್ತಾ ಏನು ಅಂತಂದ್ಬಿಟ್ಟು ಆಗುತ್ತೆ. ಇಲ್ಲಿ ಇವಾಗ 6 ಚೈನನ್ನು ಹಾಕ್ಕೊತಾ ಇದ್ದೀನಿ. 4, 5, 6, 6 ಚೈನ್ಗಳ ಆಗಿದ್ಮೇಲೆ ಇಲ್ಲಿಗೆ ನಾವು 6 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು ನೋಡಿ. 6 ಚೈನನ್ನು ಹಾಕ್ಬಿಟ್ಟು ಇವಾಗ ಸೂಜಿಗೆ ನಾನು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಬೀಡ್ಸ್ ನೋಡಿ, ಇಲ್ಲಿ ಬಂದುಬಿಟ್ಟು ಒಂದು ಲೀಫ್ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಎರಡು ಬಂದುಬಿಟ್ಟು ರೌಂಡ್ ಬೀಡ್ಸ್ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಲೀಫ್ ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಟೋಟಲು 4 ಬೀಡ್ಸ್ ಹಾಕ್ಕೋಬೇಕಾಗುತ್ತೆ. ಫಸ್ಟು ಲೀಫ್ ಬೀಡ್ಸು, ನಂತರ ರೌಂಡ್ ಬೀಡ್ಸ್ 2, ನಂತರ ಒಂದು ಲೀಫ್ ಬೀಡ್ಸನ್ನು ಹಾಕ್ಕೋಬೇಕಾಗುತ್ತದೆ. ಇಷ್ಟನ್ನು ಹಾಕೊಂಡ್ಬಿಟ್ಟು ನಾವು ಸ್ವಲ್ಪ ಲೂಸಾಗೆ ಲಾಕ್ ಮಾಡಬೇಕು. ಯಾಕಪ್ಪ ಅಂತಂದರೆ ನಮಗೆ ಕುಚ್ಚು ಕಟ್ಟುವುದಕ್ಕೆ ಗ್ಯಾಪ್ ಬೇಕು. ಸೊ ಅದರಿಂದಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಲೀಫು, ಆಮೇಲೆ ರೌಂಡ್ದೆರಡು, ಒಂದು ಲೀಫು, ಈ ರೀತಿಯಾಗಿ ಬೀಡ್ಸ್ಗಳನ್ನು ಹಾಕ್ಕೋಬೇಕು. ಇವಾಗ ನಾನು ತಿರ್ಗಾ 6 ಚೈನ್ಗಳನ್ನು ಹಾಕ್ಬಿಟ್ಟು ಲಾಕ್ ಮಾಡ್ಕೊತೀನಿ ನೋಡಿ. 6 ಚೈನನ್ನು ಹಾಕ್ಬಿಟ್ಟು ಲಾಕ್ ಮಾಡ್ಕೊತಾ ಇದ್ದೀನಿ. 6 ಚೈನ್ ಹಾಕಿ ಲಾಕ್ ಮಾಡಿದ ಮೇಲೆ ತಿರ್ಗಾ ಕೂಡ ನಾವು ಬೀಡ್ಸನ್ನು ಹಾಕ್ಕೋಬೇಕಾಗುತ್ತದೆ. ಇಲ್ಲಿ ಬಂದುಬಿಟ್ಟು ನನ್ನ ಮಗಳು ಡಿಸ್ಟರ್ಬ್ ಮಾಡ್ತಿದ್ದಾಳೆ ನನ್ನ. ಮಮ್ಮಿ ಏನಕ್ಕೆ ಹಾಕ್ತಾ ಇದೀಯಾ ಇವಾಗ, ಹಾಕ್ಬೇಡ ಬಾ ಆಟಾಡ್ಕೊಳ್ಳೋಣ ಅಂತಂದ್ಬಿಟ್ಟು.
ಅವಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಬಂದುಬಿಟ್ಟು ತಿರ್ಗಾ ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಒಂದು ಲೀಫು, ಆವಾಗಲೇ ಹೇಳ್ದಂಗೆ ನಾನು 2 ರೌಂಡ್ ಬೀಡ್ಸು, ಒಂದು ಲೀಫು, ಈ 4 ಬೀಡ್ಸ್ಗಳನ್ನು ನಾವು ಹಾಕ್ಕೋಬೇಕಾಗುತ್ತದೆ ಈ ಡಿಸೈನ್ಗೆ. ನೋಡಿ, ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿಬಿಟ್ಟು 6 ಚೈನ್ಸನ್ನು ಹಾಕೊಂಡ್ಬಿಟ್ಟು ಲಾಕ್ ಮಾಡಿದ್ದೀನಿ. ನೋಡಿ, ನೋಡೋದಕ್ಕೆ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡಿದ್ಮೇಲೆ ನಾನು ಪಿಂಕ್ ಕಲರ್ ಕುಚ್ಚನ್ನು ಕೂಡ ಕಟ್ಬಿಟ್ಟಿದ್ದೀನಿ ಆಲ್ರೆಡಿ. ನಿಮಗೆ ತೋರಿಸೋದಕ್ಕೋಸ್ಕರ ಇಲ್ಲಿ ಗ್ರೀನ್ ಕಲರ್ ಕುಚ್ಚನ್ನು ಇವಾಗ ಕಟ್ತಾ ಇದ್ದೀನಿ. ನಾನು ಬಂದ್ಬಿಟ್ಟು ಕಾಂಬಿನೇಷನ್ ಆಗಿ ಹಾಕ್ಕೊಂಡಿದ್ದೀನಿ ಕುಚ್ಚನ್ನು. ಇಲ್ಲಿ ಪಿಂಕ್ ಕಲರ್ 2, ಗ್ರೀನ್ ಕಲರ್ 2. ಇದು ಬಂದ್ಬಿಟ್ಟು ಪ್ಯಾರೆಟ್ ಗ್ರೀನ್ ಕಲರ್ ಥರ ಇದೆ, ಬಟ್ ಅಷ್ಟೊಂದು ಪರ್ಫೆಕ್ಟ್ ಪ್ಯಾರೆಟ್ ಗ್ರೀನ್ ಅಲ್ಲ ಇದು. ಪ್ಯಾರೆಟ್ ಗ್ರೀನ್ ಕುಚ್ಚು 2, ಪಿಂಕ್ ಕುಚ್ಚು 2 ಹಾಕ್ಕೊತಾ ಇದ್ದೀನಿ. ನೋಡಿ, ಆ ಕಡೆ ಈ ಕಡೆಗೆ ಬೀಡ್ಸ್ ಸೆಂಟ್ರಲ್ಲಿ ಹಾಕೋಬೇಕಾಗುತ್ತದೆ ನಾವು. ನೋಡ್ತಾ ಇದ್ದೀರಲ್ಲ, ಆ ಕಡೆಗೊಂದು ರೌಂಡ್ ಲೀಫು ರೌಂಡ್ ಬೀಡ್ಸು, ಈ ಕಡೆಗೊಂದು ಲೀಫು ರೌಂಡ್ ಬೀಡ್ಸನ್ನು ಬಿಟ್ಬಿಟ್ಟು ನೋಡಿ ಇವಾಗ ಈ ರೀತಿಯಾಗಿ ನಾವು ಕುಚ್ಚನ್ನು ಸೆಂಟ್ರಿಗೆ ಹಾಕೋಬೇಕಾಗುತ್ತದೆ. ಇದೇ ಈ ಕುಚ್ಚಿನ ಸ್ಪೆಷಲು. ಒಂಥರ ಲೀಫ್ ಆ ಕಡೆಗೆ ಈ ಕಡೆಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ಅದರಿಂದಾಗಿ ಹಿಂಗೆ ಹಾಕ್ತಾಯಿದ್ದೀನಿ. ಏನಪ್ಪ ಯಾವಾಗಲೂ ಚೈನ್ ಕ್ರೋಶ ಚೈನಲ್ಲೇ ತೋರಿಸ್ತೀರಾ ಅಂತಂದರೆ ಹೌದು, ಇನ್ನೂ 50ರಿಂದ 60 ಡಿಸೈನ್ಗಳನ್ನು ಇದೇ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಬೀಡ್ಸ್ಗಳನ್ನು ಉಪಯೋಗಿಸ್ಬಿಟ್ಟು ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ಇನ್ನೂ 50 ವೀಡಿಯೋಗಳನ್ನು ಹಾಕ್ತೀನಿ ಇದೇ ರೀತಿಯಾಗಿ. ನೋಡಿದ್ರಲ್ಲ, ಈ ಗ್ಯಾಪಲ್ಲಿ ನೀವು ಯಾವ ರೀತಿ ಕುಚ್ಚು ಕಟ್ಕೊತೀರೋ ಆ ರೀತಿಯಾಗಿ ಕುಚ್ಚನ್ನು ಕಟ್ಕೊಳ್ಳಿ. ನಾನು ಬಂದ್ಬಿಟ್ಟು ಇದೇ ರೀತಿ ಕುಚ್ಚು ಕಟ್ಟೋದು. ಸೊ ಅದರಿಂದಾಗಿ ನಾನು ಕುಚ್ಚನ್ನು ಈ ರೀತಿ ಕಟ್ತಾಯಿದ್ದೀನಿ. ನಾನು ಬಂದ್ಬಿಟ್ಟು ಟಿಪಾಯ್ ಮೇಲೆ ಸ್ಯಾರಿನ ಹಾಕ್ಕೊತೀನಿ. ಸ್ಯಾರಿನ ಉಲ್ಟಾ ಹಾಕೊಂಡ್ಬಿಟ್ಟು ಬೇಬಿ ಕುಚ್ಚುಗಳನ್ನು ಕಟ್ಕೊತೀನಿ. ನೋಡಿ, ಫುಲ್ ಫಿನಿಶ್ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀರಲ್ಲ. ಲೀಫು ಸೆಂಟ್ರಿಗೆ ಹಾಕ್ಕೊಂಡ್ರೆ ನಾವು ಕುಚ್ಚು ಈ ರೀತಿಯಾಗಿ ಲೀಫ್ ಅಲ್ಲಾಡ್ದಿರ ನೀಟಾಗಿ ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ. ಸೊ ಅದರಿಂದಾಗಿ ಲೀಫ್ ಡಿಸೈನ್ ನಾನು ಯಾವಾಗ ಹಾಕ್ಬೇಕಾದ್ರೂ ಹಿಂಗೆ ಹಾಕ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಫುಲ್ ಫಿನಿಶ್ ಆದಮೇಲೆ ಈ ಡಿಸೈನ್ ಹಿಂಗಿರುತ್ತೆ ನೋಡುವುದಕ್ಕೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಡಿಸೈನು. ನಾನು ಬಂದುಬಿಟ್ಟು ಈ ಡಿಸೈನ್ಗೆ 400 to 450 rupees ಇಸ್ಕೊತೀನಿ ಅಷ್ಟೇ ಈ ಡಿಸೈನ್ ನಾನು ಈಸ್ಕೊಳ್ಳೋದು. ಯಾರಿಗಾದರೂ ಇಷ್ಟ ಆಗಿದ್ದರೆ please subscribe to my channel. ಇಷ್ಟೇ ಈ ಡಿಸೈನ್ ಹಾಕೋಬೋದು.